ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ ಹತ್ತೊಂಬತ್ತು. ಇದೇ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಳ್ಳಲಿರುವ ಶ್ರೀರಾಮ ಮೂರ್ತಿಯನ್ನು ಕೆತ್ತನೆ ಮಾಡಿರುವ ಮೈಸೂರಿನ ಅರುಣ್ ಯೋಗಿರಾಜ್ರವರ ಕುಟುಂಬಕ್ಕೆ ಇಂದು ಸಂಸದರಾದ ಪ್ರತಾಪ್ ಸಿಂಹರವರು ಭೇಟಿ ನೀಡಿ ಉಭಯ ಕುಶಲೋಪರಿ ಮಾತುಕತೆ ನಡೆಸಿದರು. ಅರುಣ್ ಯೋಗಿರಾಜ್ರವರ ತಾಯಿ ಸರಸ್ವತಿ, ಪತ್ನಿ ವಿಜೇತ, ಅಣ್ಣ ಸೂರ್ಯಪ್ರಕಾಶ್ ರವರುಗಳನ್ನು ಸಂಸದರಾದ ಪ್ರತಾಪ್ ಸಿಂಹರವರು ಹಾರ, ಪೇಟ, ಶಾಲು ಹೊದಿಸಿ ಫಲತಾಂಬೂಲಗಳನ್ನು ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕೆಆರ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ ಎಸ್ ಶ್ರೀವತ್ಸ, ಭಾರತೀಯ ಜನತಾ ಪಾರ್ಟಿಯ ನೂತನ mysuru ಅಧ್ಯಕ್ಷರಾದ ಎಲ್ ನಾಗೇಂದ್ರ, ಚಾಮರಾಜ ಕ್ಷೇತ್ರದ ಬಿಎಲ್ಎ ಒಂದು ದಿನೇಶ್ ಗೌಡ ರವರು ಸೇರಿದಂತೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ನನಗೆ ಕೇದಾರ್ನಾಥಿಂದ ಬರ್ಬೇಕು ಸಿಕ್ಕಿದ್ರು. ಆ ವಿಗ್ರಹನ ಮಾಡಿಸಿದ್ರು. ಆ ಜಿಂದಾಲ್ ಅವರು ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಕ್ಕೆ ಅವಕಾಶ ಕೊಡ್ಲಿಲ್ಲ. ಆಮೇಲೆ ನನಗೆ ಅರುಣ್ ಹೇಳಿದ್ಮೇಲೆ ನಾನು ಆಮೇಲೆ ಪ್ರೈಮ್ ಮಿನಿಸ್ಟರ್ ಹತ್ರ ಕರ್ಕೊಂಡೋದೆ. ಆಮೇಲೆ ಸುಭಾಷ್ ಚಂದ್ರ ಬೋಸ್ ಸ್ಟ್ಯಾಚು ಕೊಡಿಸಿದ್ರು. ಅದು ಬೇರೆಯವ್ರ ಖಡ್ನಾಯಕ್ ಅಂತ ಕೊಟ್ಟಿದ್ರು. ಅದನ್ನ ತೆಗೆದ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಹೇಳಿದ್ಮೇಲೆ ಪ್ರೈಮ್ ಮಿನಿಸ್ಟರ್ ಡೈರೆಕ್ಷನ್ ಕೊಟ್ಟು ಅಲ್ಲಿಂದ ತೆಗ್ಸಿದ್ರು.
ನಾ ಕನ್ನಡದ ಕುವರ ಕುವರ ಕುವರ, ಬಯಸುವೆ ನಿಮ್ಮ ಪ್ರೀತಿಯ, ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಆ ಪ್ರೀತಿಯ ಅಲೆಯಲ್ಲಿ ತೇಲಬೇಕು ಈ ಹೃದಯ. ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಸವಿಯಾದ ಈ ನೆಲದಲ್ಲಿ, ಮಣ್ಣಿನ ಈ ಕಂಪಲ್ಲಿ, ಪ್ರೀತಿಯ ಈ ನುಡಿಯಲ್ಲಿ ನಾವು ನೀವು ಕೂಡಿ ಹಾಡಿ ನಲಿಯೋಣ ಬನ್ನಿ, ನಾವು ನೀವು ಕೂಡಿ ಹಾಡಿ ನಲಿದು ಹೋಗೋಣ ಬನ್ನಿ. ನಾ ಕನ್ನಡದ ಕುವರ ಕುವರ ಕುವರ, ಬಾರಿಸುವೆ ಕನ್ನಡದ ಡಿಂಡಿಮವ ನಾನು, ಹಚ್ಚುವೆ ಕನ್ನಡದ ದೀಪವ ನಾನು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಮೊಳಗಲಿ ಕನ್ನಡದ ಡಿಂಡಿಮವೇ ಎಂದು, ಅರಳಲಿ ಕನ್ನಡವೆಂದು, ಅರಳಲಿ ಕನ್ನಡವೆಂದು. ಜೀವ ಒಂದು ಭಾವಜೀವಿ, ಜೀವ ಒಂದು ಭಾವಜೀವಿ, ಕೂಡಿ ನಾವು ಬಾಳೋಣವೋ, ಕೂಡಿ ನಾವು ಬಾಳೋಣವೋ. ಗುರಿಯ ಸೇರಲು ತಾಳ್ಮೆ ಹಾದಿಯ, ಗುರಿಯ ಸೇರಲು ತಾಳ್ಮೆ ಹಾದಿಯ ಹಿಡಿದು ನಾವು ಸಾಗೋಣವೋ, ಹಿಡಿದು ನಾವು ಸಾಗೋಣವೋ. ಶ್ರೀಗಂಧದ ನಾಡಲ್ಲಿ, ಕಾವೇರಿಯ ಮಡಿಲಲ್ಲಿ, dasara ಯ ಸಿರಿಯಲ್ಲಿ, chamundi ಯ ಕೃಪೆಯಲ್ಲಿ ಇರುವ ನಾವು ಹರ್ಷದಿಂದ ಬಾಳ ತೇರು ಎಳೆಯೋಣ, ಇರುವ ನಾವು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.